ಬೆಳ್ಳಂಬೆಳಗ್ಗೆ ವಸೂಲಿಗಿಳಿದ ಪೊಲೀಸ ಪೇದೆಯ ದರ್ಪಕ್ಕೆ ಅಮಾಯಕ ಯುವಕ ಹಲ್ಲೆಗೆ ಒಳಗಾಗಿರುವ ಘಟನೆ ಇಳಕಲ್ನಲ್ಲಿ ನಡೆದಿದೆ. ಇಂದು ಬೆಳಗ್ಗೆ ಸೋಮವಾರ ದರ್ಗಾ ಹತ್ತಿರ ದುಡಿದು ತಿನ್ನುವ ಬಡವರ ಮೇಲೆ ರಜಾಕ್ ಗುಡದಾರಿ ಎಂಬ ಪೊಲೀಸ್ ಯುವಕನೊಂದಿಗೆ ವಾಗ್ವಾದಕ್ಕಿಳಿದು ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ಯುವಕನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಸಾರ್ವಜನಿಕರು ಪೊಲೀಸಪ್ಪನ ವರ್ತನೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೆಲೆ ಇಡು ಮೊದಲ. ನಾಳೆ ನಿಂಗೆ ನಿನ್ ಬಾಳ ಇದಕ್ಕೆ ಕೇಳಾಗುತ್ತ.
ಏ ಏನ್ರಿ, ಹೊಡೆದನು ಹೊಡೆದಿಲ್ಲ ಅಂತ ಅಂತಂದ್ರೆ
ए, उसके जबान क्या उसके जबान नहीं है उसके, अल्लाह जबान नहीं दिया उसके, दूसरा दिया हराम के को.
ನಿಮಗ ಒಂದು ರಿಕ್ವೆಸ್ಟ್, ಈಗ ನೀವು ಹೊಡಿಬಾರ್ದಾಗಿತ್ತು, ಕೇಳ್ರಿ ನನ್ನ ಮಾತು.
ಇನ್ನೊಮ್ಮೆ ಅವ್ನು ನಾಯಿ ಹೊಡೆದ ಹೊಡೀರಿ, ಎಲ್ಲಾರು ಸಿಕ್ಕ ನೋಡಿ. ನಾ ಇಲ್ಲೇ ಹೊಡೀರಿ, ಇಲ್ಲ ಅಂದ್ರೆ ಮೆಂಟಲ್ ಅದನವ ಅಂತ.
ಏಕ್ ಮಿನಿಟ್ ಮೇಡಮ್
ನೋಡ ಜಾತೆ.
ಅವರಿಗೆ ಹೊಡಿಬಾರ್ದಾಗಿತ್ತು, ನೀವು ಹೊಡೆದಿರಿ ಯಾಕೆ ಸರ? ಎವಿಡೆನ್ಸ್ ಅದಾವ, ಯಾವ ಕಾರಣಕ್ಕೂ.
ಹೊಡ್ದಿಲ್ಲ ಅಂದ್ರೆ ನೀ ದೇವ್ರ ಬಿಟ್ಟು ಬಾ ನೀನು.
ಏಕ್ ಮಿನಿಟ್ ಮೇಡಮ್.
ನೀನ್ ದೇವ್ರ ಬಿಟ್ಟು ಬಾ.
ಸುಮ್ಮನೆ.
ಅವ್ರದ್ದು ಬೈಕ್ ಅಡ್ಡಿತ್ತು. ಅವ್ರು ಬಂದ್ ಕಾರ್ ಗಾಡಿ ನಿಂದಿರ್ತಾನ ತೆಗಿಲಿ ಅಂತಂದು ಹಲ್ಕಟ್ ಬೈದ್ರು. ಅವ್ರ ಹಿಂದಲೇ ತಕ್ಕೊಂಡ್ ಹೋದ್ರು ಕಾರ್ ಗಾಡಿನ. ತಕ್ಕೊಂಡ್ ಹೋಗೋಣ ಸರ್ ಹೆಂಗ್ ಬೇಕಂಗ್ ಹಲ್ಕಟ್ ಬೈದ್ರು. ಯಾಕೆ ಬೈದ್ರಿ ಅಂತ ಅವ್ರು ವಾಪಸ್ ಕೇಳಕ್ ಬಂದ್ರು. ಕೇಳಕ್ ಬರೋಣ ಒಂದ್ ಏಟ್ ಹೊಡ್ಯಾನ, ಅವ್ರ ತಳಗ್ ಬಿದ್ದ ಬಿಟ್ರು ಸೀದಾ.
ಮೊಹಮ್ಮದ್ ರಫೀಕ್ ಮಹಬೂಬ್ ಸಾಬ್ ದೊಡ್ಮನಿ ಅನ್ನ ಒಬ್ಬ ವ್ಯಕ್ತಿ ದರ್ಗಾದ ಹತ್ರ ಇರುವಂತ ಕಾಯಿಪಲ್ಯ ಮಾರ್ಕೆಟ್ ಹತ್ರ ಕಾಯಿಪಲ್ಯ ತೆಗೆದುಕೊಳ್ಳುವಾಗ ತನ್ನ ಕಾರನ್ನ ರೋಡಿಗೆ ನಿಂದಿರಿಸುತ್ತಾನೆ. ಆ ಸಮಯದಲ್ಲಿ ಅಬ್ದುಲ್ ರಜಾಕ್ ಗುಡ್ದಾರ್ ಎನ್ನುವ ILKAL ಠಾಣೆಯ ಪಿ ಸಿ ಅವರು ಅವರು ತರಕಾರಿ ತೆಗೆದುಕೊಳ್ಳಲು ಬಂದಿರುತ್ತಾರೆ. ಆ ಸಮಯದಲ್ಲಿ ಗಾಡಿ ಅಡ್ಡ ಅಡ್ಡಚ್ಚಿದ್ದನ್ನು ನೋಡಿ ಪಿ ಸಿ ಅವರು ಆ ವ್ಯಕ್ತಿಗೆ ಹೆಂಗ್ ಬೇಕಂಗ್ ಬೈದು ಗಾಡಿ ತೆಗಿ ಅಂತ ಹೇಳ್ತಾರ. ಆವಾಗ ಆ ವ್ಯಕ್ತಿ ಗಾಡಿ ತೆಗಿತಾನ. ತೆಗೆದ ತಕ್ಷಣ ಮತ್ತೊಳ್ಳೆ ಏನೈತೆ ಅವ್ರಿಗೆ ಬೈದಿದ್ದಕ್ಕ ಆ ವ್ಯಕ್ತಿ ಹೋಗಿ ಕೇಳ್ತಾನೆ, ಸರ್ ಎದಕ್ ಬೈಯಾಕತ್ತೀರಿ ಅಂತೇಳಿ. ಎದಕ್ ಬೈಯಾಕತ್ತಿ ಅಂತ ಕೇಳಿದಕ್ಕೆ ನನಗ್ ಕೇಳ್ತೀಯ ಅಲ್ಲಿ ಅಂತೇಳಿ ಆ ವ್ಯಕ್ತಿಗೆ ಒಂದೇ ಒಂದು ಹೇಟ್ ಕಪಾಳ ಹೊಡೆದಿದ್ದಕ್ಕೆ ಆ ವ್ಯಕ್ತಿ ಏನೈತೆ ಆ ಹೊಡೆತಕ್ಕ ಹೊಡೆತದ ಫೋರ್ಸಿಗೆ ಚಕ್ರ ಬಂದು ಬಿದ್ದಿರ್ತಾನೆ. ಇದು ಅಲ್ಲಿ ಬಹಳಷ್ಟು ಜನ ಸಾಕ್ಷಿ, ಬೇಕಂದ್ರೆ ಹೆಣ್ಮಕ್ಳು ಇದಾರೆ. ಹೆಣ್ಮಕ್ಳು ಹೆಂಗ್ ಬೇಕಂಗ ಅವ್ರಿಗೆ ಪಿ ಸಿ ಅವ್ರಿಗೆ ಬೈದಿದ್ದಾರೆ. ಏನಿದು ಈ ರೀತಿ ಕಾನೂನು ಇದೆಯೋ ಅಥವಾ ಏನ್ ಸತ್ತಿದೆಯೋ ಇಲ್ಕಲಲ್ಲಿ? ಆ ಅಮಾಯಕರ ಮೇಲೆ ಈ ರೀತಿ ದೌರ್ಜನ್ಯ ಮಾಡುವ ಪೊಲೀಸ್ ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡೋರು, ಇಲ್ಕಲ್ಲಿರುವಂತ ಜನರಿಗೆ ರಕ್ಷಣೆ ಮಾಡೋರು ಇವರೇ ಭಕ್ಷಕರಾದ್ರ ಮತ್ತೆ ನ್ಯಾಯ ಕೇಳಲು ಎಲ್ಲಿ ಹೋಗ್ಬೇಕಾಗತ್ತೆ? ಆದ್ದರಿಂದ ನಾನು ILKAL ನಗರದ ಪಿ ಎಸ್ ಐ ಸಾಹೇಬರಿಗೆ ಹಾಗೂ ಹುನಗುಂದ ಸಿ ಪಿ ಐ ಸಾಹೇಬರಿಗೆ, ಡಿ ವೈ ಸಿ ಸಾಹೇಬರಿಗೆ ಮತ್ತು ಎಸ್ ಪಿ ಸಾಹೇಬರಿಗೆ ನಾ ವಿನಂತಿಯನ್ನ ಮಾಡ್ಕೊಂತೀನಿ. ಈ ಅಬ್ದುಲ್ ರಜಾಕ್ ಗುಡ್ದಾರಿಯನ್ನ ತಾವು ತಕ್ಷಣವೇ ಸೇವೆಯಿಂದ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಶಾಪುರ್ ಅಂತ. ನಾನು ಬೆಳಗ್ಗೆ ನಾನು ಭಯ್ಯ ಕೂಡಿ ಕ್ರಿಕೆಟ್ ಆಡಕ್ಕೆ ಹೋಗಿದ್ವಿ. ಅವಾಗ ಒಂದು ಇನ್ಸಿಡೆಂಟ್ ಆಗ್ತಾ ಇತ್ತು. ನಾನು ಹೋಗಿ ಕೇಳಿದೆ ಅವ್ರಿಗೆ, ಏನಾಯ್ತ್ರಿ ಅಂತ. ಅವ್ರು ಹೆಣ್ಮಕ್ಳು ಎಲ್ಲರೂ ಅಳಾಕತ್ತಿದ್ರು, ಅವರು ವೈಫು ಉಳ್ಕಿದ ಜನ ಎಲ್ಲರೂ ಅಳಾಕತ್ತಿದ್ರು, ನೀರು ಹಾಕಾಕತ್ತಿದ್ರು. ನಾನು ಹೋಗಿ ಕೇಳಿದೆ ಏನಾಯ್ತಿಲ್ಲ, ನಾನು ಹಿಂಗೆ ಗಾಡಿ ಅಡ್ಡ ನಿಲ್ಸಿದ್ದೆ, ನನಗೆ ಭಾಳ ಖರಾಬ್ ಹೊಡೆದಾರಣ್ಣ, ನನ್ನ ಕಿವಿ ಎಲ್ಲ ಬಂದಾಗ್ಬಿಟ್ಟಿದೆ. ನಾನು ಹೋಗಿ ರಜಾಕ್ ಬಿಡ್ದಾರೆ ಅವ್ರು ಕೇಳಿದೆ, ಏನು ಸರ್ ನೀವು ಅಮಾಯಕರಿಗೆ ನಮ್ಮನೆ ಹೊಡೆದ್ರ? ಏಯ್ ನೀನು ಯಾಕೆ ಬರ್ತಿಲ್ಲ ಕೇಳಾಕ, ನೀನು ಯಾರ್ಲೇ ಕೇಳಾಕ ಅಂತಂದ ದಬ್ಬಾಳಿಕೆ ಮಾಡೋದು. ಅಲ್ಲ ಸರಿ ಅಲ್ಲ ಇದು ಮಾತಾಡೋದು, ನೀವು ಸರಿ ಅಲ್ಲ ಅಂತ ಹೇಳಿದ ಕೂಡ ನಾನು ಪಿ ಎಸ್ ಎಸ್ ಸಾಹೇಬ್ರಿಗೆ, ILKAL sir P S S ಸಾಹೇಬ್ರಿಗೆ ಫೋನ್ ಮಾಡಿದೆ, ಸರ್ ಈ ಥರ ಆಗ್ತಾ ಇದೆ ಅಲ್ಲ, ನೀವು ಇಮಿಡಿಯೇಟ್ಲಿ ಬನ್ನಿ ಅಂತ. ಇಲ್ಲ ಯಾಸ ನಾನು ಬೇರೆ ಕಡೆ ಇದ್ದೀನಿ, ನಾನು ಯಾರಿಗಾದ್ರೂ ಕಳಿಸ್ತೀನಿ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಅವರು ಬಂದರು. ಈಗ ಇಲ್ಲಿ ರಜಾ ಗುಡ್ದಾರಿ ಅವರು, ಇದಕ್ಕಿಂತ ಮುಂಚೆ ಭಾಳ ಅವರು ಇನ್ಸಿಡೆಂಟ್ ಆಗಿದ್ದಾವೆ. ಅದಕ್ಕಾಗಿ ಅವರು ಇಲ್ಲಿ ಕಂಪ್ಲೇಂಟಲ್ಲಿ ನನ್ನ ಹೆಸರು ಬರ್ಸಿದ್ದಾರೆ, ಯಾಸೀನು ಮತ್ತೆ ಅವ್ರ ಜನ ಹದಿನೈದು ಜನ ಬಂದು ಅವ್ರಿಗೆ ಹೊಡಿದಾರೆ ಅಂತ. ಎಲ್ಲ ಅಲ್ಲಿ ಜನ ಸಾಕ್ಷಿ ಅದಾರೆ. ಇಲ್ಲಿ ಅಲ್ಲಿ ತರಕಾರಿ ಮಾರ್ಕೆಟಲ್ಲಿ ಯಾರಿಗೆ ಕುಂದಿರ್ತಾರೆ, ನಾವು ಏನಾದರೂ ಅವ್ರಿಗೆ ಪಿ ಎಸ್ ಐ ಏನಾರ ಪೊಲೀಸರಿಗೆ ಏನೋ ಹೊಡೆದಿದೆ,
ಅವ್ರು ವಾಪಸ್ ಉಲ್ಟಾ ಬಿದ್ರ ನಾ ಹೊಡೆದಿಲ್ಲ ಅಂತ ಕೇಳ್ಕ.
ಅವರು ಆ ವ್ಯಕ್ತಿ ಕೇಳಿದ್ವಿ ನಾವು ಯಾಕೆ ಹೊಡೆದ್ರಿ ಅಂತ, ಏ ನಾ ಹೊಡೆದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಅವರು ಸುಳ್ಳಿನ ಸರ್ದಾರ್ ಆಗ್ಬಿಟ್ರೆ ಇಲ್ಕಲಿಗೆ ಅಬ್ದುಲ್ ರಜಾಕ್ ಗುಡ್ದಾರಿ ಅವರು. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಎಸ್ ಪಿ ಸಾಹೇಬರಿಗೆ, ಇಮಿಡಿಯೇಟ್ಲಿ ಅಣ್ಣರು ಹೇಳ್ದಂಗೆ ಅವ್ರಿಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು. ಅವ್ರು ಮಾಡ್ತಕ್ಕಂಥ ಕೃತ್ಯಕ್ಕೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟು ತಲೆ ತಗ್ಗಿಸಂತ ಕೆಲಸ ಆಗ್ತಾ ಇದೆ. ಅದಕ್ಕಾಗಿ ನಾನು ಎಸ್ ಪಿ ಸಾಹೇಬರಿಗೆ ವಿನಂತಿ ಮಾಡ್ತೀನಿ, ಅವ್ರಿಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು, ಅಷ್ಟೇ ನಮ್ಮ ಆಗ್ರಹ.
ವ್ಯಾಪಾರ ಮಾಡ್ತೀನಿ ಸರ್. ನಾನು ಅಲ್ಲಿ ದರ್ಗಾ ಕಡೆಯಿಂದ ದರ್ಗಾ ಕಡೆಯಲ್ಲಿ ಸೈಡ್ ಹಚ್ಚಿ ಮಾಲ್ ಅವ್ರಿಗೆ ಹಚ್ಚಿ ನಾನು ಕೊಡಾಕತ್ತಿದ್ದೆ. ಕೊಡುವಂಥ ಸಂದರ್ಭದಲ್ಲಿ ಇವ ಅಂದ್ರೆ ವಾರಕ್ಕೊಮ್ಮೆ ವಸೂಲಿ ಮಾಡ್ತಾರೆ ಸರ್. ಕೊಡಲಿಲ್ಲ ಅಂದಿದ್ದಕ್ಕೆ ಏನು ಮಾಡಿದ್ರು ಸರ್, ಗಾಡಿ ತೆಗಿತೀರ ಮಗನ, ಒದ್ದು ಒಳಗೆ ಹಾಕಲಿ ಸ್ಟೇಷನಿಗೆ ಮಗನ ಅಂತೇಳಿ, ಹದರ್ಗಿತ್ತಿ ಮಗನ, ಬೋಸಡಿ ಮಗನ, ನಿನ್ನವನು ಒದಿತೀನಿ ಮಗನ ಅಂತೇಳಿ ಬೇಕತ್ತರ ಸರ್. ಬೈಬೇಡ ಸರ್, ಕೊಡ್ತೀನಿ ಈಗಿಲ್ಲ ನನ್ನ ಕಡೆ ಅಂತಂದಿದ್ದಕ್ಕೆ ಸರ್ ಹಿಗ್ಗ ಮುಗ್ಗ ಬಿದ್ದ ಸರ್, ಹೊಡೆದು ಸರ್. ಹೊಡೆದು ಇವತ್ತು ಇದು ಪೂರ ಕಿವಿ ಮಾತಾಡಕ್ಕೆ ಇವತ್ತು ಬರ್ತಿಲ್ಲ ಸರ್. ಅಂದರೆ ಇದೆಲ್ಲ ನರ ಒಳಗಡೆಯಿಂದಲೇ ನೋವು ಆಗ್ತಿದೆ ಸರ್ ನನಗೆ. ಅಲ್ಲಿ ಕಲ್ಲಿತ್ತು ಸರ್, ಕಲ್ಲಿನ ಮೇಲೆ ಬಿದ್ದೆಲ್ಲ ನಡ ಪೂರ. ಮೊದಲೇ ನಂದು ಆಪ್ರೇಷನ್ ಆಗಿತ್ತು ಸರ್. ಮೊದಲ ಹತ್ತೊಂಬತ್ತರಾಗ ಆಪ್ರೇಷನ್ ಆಗಿತ್ತು. ಈಗ ಕಲ್ಲಿನ ಮೇಲೆ ಬಿದ್ದಿಲ್ಲ ಸರ್, ಈಗ ಎದ್ದೇಳಾಕ ಬರ್ತಿಲ್ಲ. ಆ ರೀತಿ ನನಗೆ ತ್ರಾಸ ಆಗ್ತಿದೆ ಸರ್.
ವಸೂಲಿ ಅಂದ್ರೆ ಹಪ್ತಾ ವಾರ ವಾರ ದುಡ್ಡು ಕೊಡ್ತಿದ್ರ ನೀವು?
ಹ್ಞೂ ಸರ್, ಹ್ಞೂ ಸರ್, ಆ ರೀತಿ ಮಾಡ್ತಿದ್ದೆ ಸರ್. ನಾವು ಹೋಗ್ಲಿ ಬಿಡು, ಯಾರ ಮುಂದೆ ಹೇಳೋದು ಬೇಡ ಅಂತೇಳಿ ನಾವು ಸುಮ್ಮನಿದ್ವಿ ಸರ್. ಆದ್ರೆ ಅದು ಮೀರಿ ಬಂದ ಸರ್, ನಾನು ಇವತ್ತು ಇರ್ಲಾರ್ದಕ್ಕೆ ಈ ರೀತಿ ಪರಿಸ್ಥಿತಿ ಆಗೈತೆ ಸರ್. ನಾವೇನು ಇದು ಮಾಡಿದ್ದಿಲ್ಲ ಸರ್. ಯಾಕಂದ್ರೆ ಹೋಗ್ಲಿ ಬಿಡು ಅಂತೇಳಿ ಯಾರ ಮುಂದೆ ಹೇಳೋದು ಬೇಡ, ಏನು ವ್ಯಾಪಾರ ಹೋಗ್ಲಿ ಬಿಡು ಅಂತೇಳಿ ನಾವು ಸುಮ್ಮನೆ ನಿಂತಿದ್ವಿ ಸರ್. ಅದು ಇವತ್ತು ಹಿಂಗಾಗಿದ್ದಕ್ಕೆ ಈ ರೀತಿ ನನಗೆ ಭಾಳ ಸ್ಪೀಡ್ಲಿಂದ ಹೊಡೆದು ಸರ್. ಆಗ ಇಮಿಡಿಯೇಟ್ಲಿ ಚಕ್ರ ಬಂದು ಬಿದ್ದೇನೆ ಸರ್. ಅಲ್ಲೆಲ್ಲ ಜನಕ್ಕೂ ಗುರ್ತೈತಿ, ಸಾಕಷ್ಟು ವಿಡಿಯೋಸ್ ಅದಾವ, ಬೇಕಾದ್ರೆ ಅದ್ರ ಮುಖಾಂತರ ನೀವು ನೋಡ್ಬೋದು ಸರ್. ನಾವು ಅಂಥದ್ದು ಇದು ಮಾಡಿಲ್ಲ ಸರ್. ಸಾಕಷ್ಟು ತಕ್ಲೀಫ್ ಆಗ್ತಿತ್ತು ಸರ್. ಇವತ್ತು ದುಡ್ಡು ತಿನ್ನೋರಿಗೆ ಈ ರೀತಿ ಮಾಡ್ತಿದ್ರು ಸರ್ ನಮಗೆಲ್ಲ. ನಾವಿನ್ನೂ ಏನಾರ ತಪ್ಪು ಮಾಡಿದ್ರೆ, ಏನಾರ ಮಾಡಿದ್ರೆ ನಾನು ಮಾಡ್ಬೇಕಾಗಿತ್ತು ಸರ್. ಇವತ್ತು ನಾ ದುಡ್ಡು ತಿನ್ನೋ ನಮ್ಮ ಮೂರು ಮಕ್ಳು ಅದಾವ ಸರ್. ನಮ್ಮ ಪರಿಸ್ಥಿತಿ ಹೆಂಗೆ, ಏನು ಏನಾರ ಆಗಿ ಈಗ ಹೊಡ್ತಕ್ಕೆ ತಲೆಗಿಲಿ ಆಪ್ ಆಗಿದ್ರೆ, ಏನಾರ ಬ್ರೈನ್ ಏನಾರ ಆಗಿತ್ತಂತ ಸರ್, ನನ್ನ ಪರಿಸ್ಥಿತಿ ಏನಾಗ್ತಿತ್ತು ಸರ್? ನನ್ನ ಜೀವನನ ಬಾದಾಗಿ ಹೋಗ್ತಿತ್ತು ಸರ್. ನಾನು ಈ ರೀತಿ ಮಾಡ್ಯಾರ ಸರ್ ನಾನು.